ಗೃಹಲಕ್ಷ್ಮಿಯಿಂದ ಬಂತು ಸಕ್ಕುಬಾಯಿಗೆ ದೃಷ್ಟಿ. ಬೆಳಗಾವಿ ರಾಮದುರ್ಗದ ಸುರೇಬಾನ್ ಮನಿಹಾಳ ಗ್ರಾಮದ ಮಹಿಳೆಯೊಬ್ಬರು ಕಳೆದ 10 ತಿಂಗಳ ಗೃಹಲಕ್ಷ್ಮಿ ಹಣವನ್ನ ಕೂಡಿಟ್ಟು ಕಣ್ಣಿನ ಶಸ್ತ್ರಚಿಕಿತ್ಸೆ ಮಾಡಿಕೊಂಡಿದ್ದಾರೆ. ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಗೃಹಲಕ್ಷ್ಮಿ ಯೋಜನೆಯ 2000 ರೂಪಾಯಿಯನ್ನ ಕಳೆದ 10 ತಿಂಗಳಿಂದ ರಾಜ್ಯದ ಬಡ ಮಹಿಳೆಯರ ಪಾಲಿಗೆ ಸಂಜೀವಿನಿಯಾಗುತ್ತಿದೆ. ಗೃಹಲಕ್ಷ್ಮಿ ಹಣದಿಂದ ಬಡ ಮಹಿಳೆಯೊಬ್ಬರು ಮೊನ್ನೆಯಷ್ಟೇ ತಮ್ಮ ಮನೆಗೆ ಫ್ರಿಡ್ಜ್ ಖರೀದಿಸಿದರೆ, ಮತ್ತೋರ್ವ ಮಹಿಳೆ ತನಗಿಷ್ಟದ ಮೊಬೈಲ್ ಮತ್ತು ಕಿವಿ ಓಲೆಯನ್ನ ಖರೀದಿಸಿದ್ರು. ಬಡ ವಿದ್ಯಾರ್ಥಿಗಳ ಪಾಲಿಗೆ ಈ ಯೋಜನೆ ಹಲವು ರೀತಿಯಲ್ಲಿ ವರದಾನವಾಗಿದೆ. ರಾಮದುರ್ಗ ತಾಲೂಕಿನ ಮನಿಹಾಳ ಗ್ರಾಮದ ಸಕ್ಕುಬಾಯಿ ಈರಣ್ಣ ಕರ್ದಿನ್ ಹಲವು ದಿನಗಳಿಂದ ಕಣ್ಣಿನ ಸಮಸ್ಯೆಯನ್ನ ಎದುರಿಸುತ್ತಿದ್ರು. ಬಲಗಣ್ಣಿನ ಪೊರೆ ಬಂದಿದ್ದ ಕಾರಣ ಶಸ್ತ್ರಚಿಕಿತ್ಸೆ ಅನಿವಾರ್ಯವಾಗಿತ್ತು. ಹಣಕಾಸಿನ ಸಮಸ್ಯೆಯಿಂದ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳದೆ ಸುಮ್ಮನಿದ್ದ ಸಕ್ಕುಬಾಯಿ ಕಳೆದ 10 ತಿಂಗಳಿಂದ ರಾಜ್ಯ ಸರ್ಕಾರದಿಂದ ಬರುತ್ತಿರುವ ಗೃಹಲಕ್ಷ್ಮಿ ಯೋಜನೆ ಮೊತ್ತವನ್ನ ಕೂಡಿಟ್ಟು ಕಳೆದ ವಾರ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ದರು. ರಾಮದುರ್ಗದ ಡಾಕ್ಟರ್ ವಿಜಯ್ ಸುಲ್ತಾನ್ಪುರ್ ಮಹಿಳೆಗೆ ಶಸ್ತ್ರಚಿಕಿತ್ಸೆ ಮಾಡಿದ್ದಾರೆ. ಪ್ರತಿದಿನ ಪತಿ ಈರಣ್ಣ ಕರ್ದಿನ್ ನೇಕಾರಿಕೆಯ ಕೆಲಸವನ್ನ ಮಾಡುತ್ತಿದ್ದು, ಮೂರು ಮಕ್ಕಳು ಕೂಡ ಕುಟುಂಬದ ಇವರಿದ್ದಾಗಿದೆ. ಗೃಹಲಕ್ಷ್ಮಿ ಯೋಜನೆ ತಮ್ಮ ಕುಟುಂಬದ ಕೈ ಹಿಡಿಯಿತು. ಹಿಂದಿನ ದಿನ ಮಂಗಳವಾರ ನನ್ನ ಪತ್ನಿ ಕಣ್ಣಿನ ಶಸ್ತ್ರಚಿಕಿತ್ಸೆಗೆ ಒಳಗಾಗಿದ್ರು. ಒಟ್ಟು 26,000 ರೂಪಾಯಿ ಬಿಲ್ ಆಗಿದ್ದು, ಗೃಹಲಕ್ಷ್ಮಿ ಯೋಜನೆಯಿಂದ 20,000 ರೂಪಾಯಿ ಕೂಡಿಟ್ಟೆವು. ಹೀಗಾಗಿ ಶಸ್ತ್ರಚಿಕಿತ್ಸೆ ಮಾಡಿಕೊಳ್ಳಲು ಅನುಕೂಲವಾಯಿತು ಎಂದು ಈರಣ್ಣ ಕರ್ದಿನ್ ಸಂತಸ ವ್ಯಕ್ತಪಡಿಸಿದರು.
ನಾನು 6 ತಿಂಗಳಿಂದ ಈ ಬಲಗಣ್ಣಿನ ದೂರದೃಷ್ಟಿಯು ಕಡಿಮೆಯಾಗಿತ್ತು. ಡಾಕ್ಟರ್ ಆಪ್ರೇಷನ ಹೇಳಿದರು. ಈ ಗೃಹಲಕ್ಷ್ಮಿಯ ಯೋಜನೆಯು ನನಗೆ ತುಂಬ ಉಪಕಾರವಾಯಿತು. ಆ ದುಡ್ಡಿನಿಂದ ನಾನು ಕಣ್ಣನ್ನು ಆಪ್ರೇಷನ್ ಮಾಡಿಸಿಕೊಂಡಿದ್ದೇನೆ. ಈಗ ಯಾವುದು ಏನು ತೊಂದರೆ ಇಲ್ಲ. ಆರೋಗ್ಯವಾಗಿ ಇದ್ದೇನೆ, ಆರಾಮವಾಗಿ ಇದ್ದೇನೆ. ಕಣ್ಣು ಕ್ಲಿಯರ್ ಕಾಣುತ್ತದೆ. ಈ ಗೃಹಲಕ್ಷ್ಮಿ ಯೋಜನೆಯು ನನಗೆ ತುಂಬ ತುಂಬ ಉಪಕಾರವಾಯಿತು. ಸಿದ್ದರಾಮಯ್ಯನವರಿಗೂ ಮತ್ತು ಡಿ.ಕೆ. ಶಿವಕುಮಾರ್ ಅಣ್ಣವರಿಗೂ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೂ ನನ್ನಿಂದ ಧನ್ಯವಾದಗಳು. ನಾನು 6 ತಿಂಗಳಿಂದ.